ಇದ್ರ ಬಗ್ಗೆ.
ಹ್ಮ್ ಕೋಣ ಅಲ್ಲ, ಎಮ್ಮೆ ಇದು.
ಯಾವ್ದು ಕೋಣದ ಬಗ್ಗೆನಾ? ನಮಗೆ ಗೊತ್ತಿಲ್ಲ ಸರ್.
ಈ ಬ್ರೀಡ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಒಂದು ಫ್ಯಾನು. ಎಮ್ಮೆಗಳಲ್ಲಿ ಮುರ್ರಾ ತಳಿಗೆ ನಾನು ಫ್ಯಾನು. ಫಸ್ಟು ಜಫ್ರಾಬಾದಿ ಎಲ್ಲ ಕಟ್ಟಿದ್ರಿ ನಾವು. ಯಾಕೆ ಅಂತಂದ್ರೆ ನೋಡ್ರಿ, ಈ ನಮ್ರ ಹಾಕೋದು ಅಂತಂದ್ರೆ ಅದು ಕಂಫರ್ಟ್ ಇದ್ರೆ ಮಾತ್ರನೇ ಈ ರೀತಿ ಮೇಲ್ ಆ, ಯಾಕಂದ್ರೆ ಬೆಂಕಿ ಅಂದ್ರೆ ನಿಮಗೆ ಗೊತ್ತಾಗುತ್ತೆ. ಬಾಮ ಬೆಂಕಿ
ಇದ್ರ ಬಗ್ಗೆ.
ಹ್ಮ್ ಕೋಣ ಅಲ್ಲ, ಎಮ್ಮೆ ಇದು.
ಯಾವ್ದು ಕೋಣದ ಬಗ್ಗೆನಾ? ನಮಗೆ ಗೊತ್ತಿಲ್ಲ ಸರ್. ಏನು ಮಾಡೋದ್ವಾ?
ಇಂಟ್ರಡಕ್ಷನ್ ಇಂದಾನೆ ಕೇಳ್ರಿ. ಹಾಂ,
ನಮಸ್ತೆ. ನಮ್ಮ ವರ್ತೂರ್ ಸಂತೋಷ್ ಸರ್ ಅವ್ರು ನೋಡಿದ ತಕ್ಷಣ ನನ್ನ ಕೈಲಿ ಮಾತಾಡಕ್ ಆಗ್ತಾ ಇಲ್ಲ.
ಓಕೆ,
ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಲ್ಲೆಲ್ಲ ನಾನು ನೋಡಿದ್ಮೇಲೆ ನಿಜವಾದ ಹಳ್ಳಿಕಾರ್ ಅಂದ್ರೆ ಇವರೇ ಅನ್ಸುತ್ತೆ ನೋಡಿ. ಅಷ್ಟು ಇದ್ರು ಆಡಂಬರ ಲೈಫ್ ಇದ್ರು ಕೂಡ ಸಿಂಪಲ್ ಆಗಿ ಇದ್ದೀರಾ ಸರ್ ನೀವು.
ಮೇಡಮ್.
ವೆರಿ ಸಿಂಪಲ್ ಸಿಟಿ ಪರ್ಸನ್.
ಹ್ಞೂ
ತುಂಬಾನೇ ಇಷ್ಟ ಆಯ್ತು ಸರ್. ಡೈರೆಕ್ಟ್ ಆಗಿ ನೋಡಿದಾಗ ನಾನು ಇಷ್ಟು ದಿವಸ ಒಂದು ಕನಸಿತ್ತು ನಿಮ್ಮನ್ನು ನೋಡ್ಬೇಕು ಅನ್ನೋದು, ಖಂಡಿತ ಇವತ್ತು ನೆರವೇರಿದೆ ಸರ್.
ಓಕೆ
ಈ ಎಮ್ಮೆ ಬಗ್ಗೆ ಕೋಣ ಅಂತ ಹೇಳಿದ್ದೆ, ಬಟ್ ಎಮ್ಮೆ ಬಗ್ಗೆ ಹೇಳಿ ಸರ್.
ಹಾಂ ಓಕೆ ಓಕೆ.
ಎಮ್ಮೆ ಅಂತ ಹೇಳಿದ್ರಿ.
ಮೊದಲನೇದಾಗಿ ನಮಸ್ಕಾರ. ಆ, ಇದು ಫಸ್ಟು ಈಗ ತಂದು ಒಂದು ತ್ರೀ ಅವರ್ಸ್ ಆಗಿದೆ ನಮ್ಮ ಹತ್ರ ಬಂದು. ಈ ಬ್ರೀಡ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಒಂದು ಫ್ಯಾನು. ಎಮ್ಮೆಗಳಲ್ಲಿ ಮುರ್ರಾ ತಳಿಗೆ ನಾನು ಫ್ಯಾನು. ಫಸ್ಟು ಜಫ್ರಾಬಾದಿ ಎಲ್ಲ ಕಟ್ಟಿದ್ರಿ ನಾವು. ಯಾಕೆ ಅಂತಂದ್ರೆ ನೋಡ್ರಿ, ಈ ನಮ್ರ ಹಾಕೋದು ಅಂತಂದ್ರೆ ಅದು ಕಂಫರ್ಟ್ ಇದ್ರೆ ಮಾತ್ರನೇ ಈ ರೀತಿ ಮೆಲ್ಕ್ ಹಾಕೋದು. ಎಮ್ಮೆ ಇರ್ಬೋದು, ದನ ಇರ್ಬೋದು, ಹೋರಿ ಇರ್ಬೋದು, ಅದೆಷ್ಟು ಕಂಫರ್ಟಬಲ್ ಆಗಿ ನಿಂತಿದೆ ಅಂತಂದ್ರೆ ಅದಕ್ಕೆ ಹೊಸ ಜಾಗ ಅನ್ನೋದೇ ಮರ್ತೋಗೈತೆ ಅದು. ಇದು ಇನ್ನೂರು ಎಮ್ಮೆಗಳಲ್ಲಿ ಇದ್ದಿದ್ದು.
ಹ್ಮ್
ಆ ಇನ್ನೂರು ಎಮ್ಮೆಗಳಲ್ಲಿ ಏನು ಮಾಡ್ತಾ ಇದ್ರು ಅಂದ್ರೆ ಈ ಥರ ಹೊರಗಡೆ ಬಿಡೋದು ಆ ಥರದ ಪ್ರವೃತ್ತಿ ಇಲ್ಲ. ಇದು ಬಂದಾಗಿಂದ ನಾನು ಸುಮ್ಮನೆ ಹಂಗೆ ಪಾಡಿ ಅಂದ್ಬಿಟ್ಟು ಸುಮ್ಮನೆ ಅವ್ರು ಹಿಂದಿನಲ್ಲಿ ಮಾತಾಡ್ತಾರೆ ಅಂತ ಮಾತಾಡಿದ್ದೆ ಅಷ್ಟೇ.
ಹ್ಮ್
ನೋಡ್ರಿ, ಪ್ರಾಣಿ ಅನ್ನೋದು ಎಷ್ಟು ಸೂಕ್ಷ್ಮ, ಎಷ್ಟು ಇದು ಅನ್ನೋದಕ್ಕೆ ನೋಡ್ರಿ ಈ ಎಮ್ಮೆ ಕಾರಣ.
ಹ್ಮ್ ಹ್ಮ್
ಆ, ಇವಾಗ ನಾನು ಹೇಗೆ ಯಾವ ಕಡೆ ಕರ್ಕೊಂಡೋದ್ರೆ ಆ ಕಡೆ ಬರುತ್ತೆ, ಮೂಗ್ದಾರ ಕೂಡ ಹಾಕಿಲ್ಲ, ಅಷ್ಟು ಪ್ರೀತಿ. ಆಮೇಲೆ ಇದು ಫಸ್ಟ್ ಲ್ಯಾಕ್ಟೇಷನಲ್ಲಿ ಹತ್ತತ್ತು ಲೀಟ್ರ್ ಕೊಟ್ಟಿದ್ದೆ.
ಹ್ಮ್
ಈ ಸೆಕೆಂಡ್ ಲ್ಯಾಕ್ಟೇಷನ್ನಲ್ಲಿ ಯಾ ಸರಾಸರಿ ಇಪ್ಪತ್ತೈದು ಲೀಟ್ರು ಎರಡು ಟೈಮಿಂದ ಕರೆಯುತ್ತೆ.
ಹ್ಮ್
ಆ, ಇವೆಲ್ಲನೂ ಬ ಹೆಂಗೆ ಅಂತಂದರೆ ಕಾಂಪಿಟೇಷನ್ ಪರ್ಪಸ್ಸು ಇರ್ತಕ್ಕಂಥ ಎಮ್ಮೆಗಳು. ಇನ್ನೂರು ಎಮ್ಮೆನಲ್ಲಿ ಒಂದು ಎಮ್ಮೆ ಇದು ನಾನು ತಗೊಂಡಿರೋದು.
ಹ್ಮ್ ಹ್ಮ್
ಇದು ಬ್ರೀಡ್ ವೈಸ್ ಇರ್ಬೋದು, ಮತ್ತು ಇದ್ರ ಕ್ವಾಲಿಟಿ ಅಲ್ಲೇ ಅಲ್ಲಿಂದ ಇಟ್ಕೊಳ್ರಿ, ನಾನು ಇಲ್ಲೇ ತೋರಿಸ್ತೀನಿ. ಇದ್ರ ಗಾತ್ರ ಇರ್ಬೋದು, ಆಮೇಲೆ ಮೇಯ್ನ್ ನೇಚರ್, ಇದ್ರ ನೇಚರ್ ನೋಡ್ಬೋದು ನೀವು. ನೇಚರ್ ನೋಡ್ಬೋದು ನೀವು, ಫ್ರೆಂಡ್ಲಿ ನೇಚರು. ಒಬ್ರು ಆರಾಮಾಗಿ ಮಲ್ಕೊಬೋದು, ಇರಮ್ಮ, ಒಬ್ರು ಆರಾಮಾಗಿ ಮಲ್ಕೊಬೋದು. ಬಟ್ ಈ ಈ ನೇಚರ್ಗೇನೇನೆ ದುಡ್ಡು, ನಾವೇನು ಐದೂವರೆ ಲಕ್ಷ ಕೊಟ್ಟು ಎರಡು ಎಮ್ಮೆ ತಗೊಂಡ್ರೆ ಆ ದುಡ್ಡು ನಾವು ಕೊಡ್ತಾ ಇರೋದು ಅದ್ರ ಬ್ರೀಡ್ಗೆ ಮತ್ತು ಅದ್ರ ಕ್ವಾಲಿಟಿಗೆ. ಇಷ್ಟು ಮಾತ್ರ ನಮ್ಗೆ ನಾಟಿ ಲೋಕಲ್ ಎಮ್ಮೆ ಒಗ್ಗಿರೋ ಎಮ್ಮೆ ಕೂಡ ನಿಂತ್ಕೊಳಲ್ಲ. ಇದು ಒರಿಜಿನಲ್ ಬ್ರೀಡ್ ಬಂದು ಹರಿಯಾಣದು. ಈಗ ನಾವು ಗೋಪಾಲ್ ನಾಯ್ಡು ಅವ್ರ ಶೆಡ್ಡಲ್ಲಿ ತಗೊಂಡ್ರಿ, ಅವರು ಒಂದು ಇನ್ನೂರೈವತ್ತು ಎಮ್ಮೆ ಒಡೆಯವರು.
ಹ್ಮ್
ಎಮ್ಮೆಗಳ್ದೆ ಮೇಯ್ನ್ ಕಾನ್ಸೆಪ್ಟ್ ಅವ್ರದ್ದು. ಇದ್ರ ಏನಂತೀರಿ, ಇದು ಬಂದ್ಬಿಟ್ಟು ತಗೊಂಡಿರ್ತಕ್ಕಂಥ ಸೆಮೆನ್ ಬಂದ್ಬಿಟ್ಟು ಜಫ್ರಾಬಾದಿ, ಜಫ್ರಾಬಾದಿ ಕೋಣಕ್ಕೆ ಇದು ಇದಾಗಿರೋದು. ಅದು ಬಂದ್ಬಿಟ್ಟು ಸುಮಾರು ಒಂದು ಐದು ಆರು ಫಿಲಮ್ ಅಲ್ಲಿ ಮಾಡಿದೆ. ಒಂದು ಫಿಲಮ್ ಹೆಸರು ಹೇಳ್ತೀನಿ, ಕೋಣ ಫಿಲಮ್ ಅಲ್ಲಿ ಇದೆಯಲ್ಲ ಕೋಣ, ಅದು ಇದ್ರ ಹಸ್ಬೆಂಡೇ.
ಹಾ
ಅಂದ್ರೆ ಹೌದು, ನಮ್ಮ ತನಿಷಾ ಕುಪ್ಪಂಡ ಅವರು ಮಾಡಿದಾರಲ್ಲ ಹಿರಮ್ಮ ನೋಡ್ರಿ, ಇವೆರಡು ಇಂಟ್ರಾಕ್ಷನ್ ಈಗ <laughs> ಹೆಂಗ್ ಅದರಲ್ಲಿ ಇದೆಯಲ್ಲ, ಆ ಅದು ಇದು ಹಸ್ಬೆಂಡೇ ಅದ್ರಲ್ಲಿ ಆ್ಯಕ್ಟ್ ಮಾಡಿರೋದು.
ಯಾವ್ದು ಈ ಕೋಣ ಪಿಕ್ಚರ್ ಇವಾಗ? ತನಿಷಾ ಕುಂಬಾರ ಮಾಡಿದಾರಲ್ಲ, ಸೊ ಅದರಲ್ಲಿ ಇದು ಮಾಡಿರೋದು ಸರ್, ಅದರಲ್ಲಿ ಮಾಡಿರೋದು.
ಅದು ಮೇಲು, ಇದು ಫೀಮೇಲು.
ಓಕೆ. ಹ್ಮ್
ಅದು ಬಂದ್ಬಿಟ್ಟು ಸರಾಸರಿ ನಾನ್ನೂರು ಕರುಗಳ ತಂದೆ ಅದು.
ಹ್ಮ್
ಆಗ ಫಾರ್ಮಲ್ಲಿ ಅವರು ನಾಯ್ಡು ಅಣ್ಣವ್ರು ಹೇಳಿದ್ರು. ಯಾಕಂದರೆ ಬೆಂಕಿ ಅಂದರೆ ನಿಮಗೆ ಗೊತ್ತಾಗುತ್ತೆ, ಬಾಬಾ ಬೆಂಕಿ ಅಂದರೆ ಗೊತ್ತಾಗುತ್ತೆ. ಅವರು ಅಣ್ಣ ಇದಕ್ಕೊಂದು ಬಿಸಿ ತೆಗೀರಿ. ಅಲ್ಲಿದ್ದು ಬ್ರೀಡ್ ವೈಸು ಏನು ಕೇಳಂಗಿಲ್ಲ, ನಂಬರ್ ಒನ್ ಬ್ರೀಡ್ ಇದೆ. ಇದಕ್ಕಿನ್ನೂ ಬ್ರೀಡ್ ವೈಸ್ ಇನ್ನೂ ಒಂದು ಪರ್ಸೆಂಟು ಜಾಸ್ತಿ ಅಂತ ಹೇಳ್ಬೋದು. ಅದು ಇನ್ನೊಂದಿದೆ ಅಣ್ಣ. ಇದು ಒಳಗಡೆ ಇದನ್ನ ಕಟ್ಟಾಕ್ಬಿಟ್ಟು ಪಡ್ಡೇನೆ ಇಟ್ಕೊಂಬರ್ರಿ, ಎಮ್ಮೆ ಪಡ್ಡೆ.
ಇದ್ರ ಜೊತೆ ತಗೊಂಡಿದೆ ಸರ್ ಇದು?
ಜೊತೆ ಅಂದರೆ ಇದು ಸೆಕೆಂಡ್ ಲ್ಯಾಕ್ಟೇಷನ್ನು.
ಆನ್ ಆನ್ ಆಗಿರ್ಲಿಲ್ವಾ?
ಆಯ್ತು, ಹಂಗ್ಲೆ ಹೇಳ್ಬಾರ್ದು ಅಣ್ಣ, ಹಾಂ ಸಾಕೋರು ಅದನ್ನ ಹೇಳ್ಬಾರ್ದು.
ಮತ್ತೆ ಆಫ್ ಮಾಡ್ಬಿಟ್ರಲ್ಲ ಅದು.
ಹೌದು. ಇದು ಬಂದ್ಬಿಟ್ಟು ಬ್ರೀಡ್ ವೈಸು ಅದ್ರ ಗುಣ ನೋಡ್ರಿ, ಅದು ಒಗ್ಗಿರೋ ಇದಕ್ಕೆ ನಾವು ಅದಕ್ಕೆ ಮರ್ಯಾದೆ.
ಈಗ ಇದು ಕಾಂಪಿಟಿಷನ್ ಅಂತ ಏನಾದ್ರು ಆಗುತ್ತಾ ಏನು?
ಹಣ ಕಾಂಪಿಟೇಷನ್ ಎಮ್ಮೆಗಳ್ದು ನಮ್ಮ ಕರ್ನಾಟಕದಲ್ಲಿ ಹಾಲು ಕರೆಯೋ ಸ್ಪರ್ಧೆ ಅವೆಲ್ಲ ನಡೆದಿಲ್ಲ, ಬೇರೆ ಕಡೆ ನಡೆದೈತೆ ಎಮ್ಮೆಗಳ್ದು. ಬಟ್ ಆ ಆ ಕ್ವಾಲಿಟಿ ಇರ್ತಕ್ಕಂಥ ಎಮ್ಮೆ ಅದು. ಇವಾಗ ಇವ್ರು ಫಸ್ಟ್ ಇಂಟರ್ವ್ಯೂ ಮಾಡ್ತಿರೋದಕ್ಕೆ ಅವ್ರ ಪಾಪ ಅಷ್ಟು ಗೊತ್ತಾಗ್ತಾ ಇಲ್ಲ ಹಸು ಎಮ್ಮೆಗಳು ಅದೆಲ್ಲ.
ಹಸುದು ಗೊತ್ತಿಲ್ಲ ಸರ್, ನೀವು ಹೇಳ್ಕೊಳ. ಯಾಕೆ ನಾವು ಸಿಟಿ ಲೈಫಲ್ಲೇ ಹುಟ್ಟು ಬೆಳೆದಿದ್ರಿಂದ ನಮ್ಗೆ ಗೊತ್ತಿರಲ್ಲ.
ಇದು ನಿಜ first lactation, second lactation, third lactation. ಈ ಲ್ಯಾಕ್ಟೇಷನ್ ಅನ್ನೋದೇನಂತಂದ್ರೆ ಸೂಲು ಅಂತೀವಿ ನಾವು ಕನ್ನಡದಲ್ಲಿ, ಸೂಲು ಕರು ಹಾಕ್ತಕ್ಕಂಥ ಇದು.
ಹ್ಮ್ ಹ್ಮ್
ಇದು ಎರಡನೇ ಸೂಲು, ಸೆಕೆಂಡ್ ಲ್ಯಾಕ್ಟೇಷನ್ ಎಮ್ಮೆ. ಈಗ ಇನ್ನೊಂದು ಫಸ್ಟ್ ಲ್ಯಾಕ್ಟೇಷನ್ ಬರುತ್ತೆ, ಅದ್ರ ಬಗ್ಗೆ ಒಂದು ಅವ್ರ ಶೆಡ್ಡಲ್ಲಿ ನಾನು ಇಷ್ಟಪಡ್ತೀನಿ ಎಮ್ಮೆಗಳು ತರೋದಕ್ಕೆ. ಅಂದರೆ ಅವು ನಮ್ಮ ಕರ್ನಾಟಕಕ್ಕೆ ಕ್ಲೈಮೇಟ್ಗೆ ಹೊಂದ್ಕೊಂಡಿರ್ತವೆ. ಎಷ್ಟೋ ಕಿಲೋಮೀಟರ್ಗಳಿಂದ ಬಂದು ಹೊಂದ್ಕೊಂಡು ನಾವಿಲ್ಲಿ ನಮಗೆ ಕಂಫರ್ಟು ಸಾಕೋದಕ್ಕೆ. ನೋಡ್ರಿ, ಇದು ಫಸ್ಟ್ ಲ್ಯಾಕ್ಟೇಷನ್ನು. ಇದ್ರ ತಂದೆ ಬಂದ್ಬಿಟ್ಟು ಕೋಣ ಇದ್ರಲ್ಲಿ ಇದು ಮಾಡಿದಲ್ಲ, ಅದು ಇದ್ರ ತಂದೆ. ಇದು ಬಂದ್ಬಿಟ್ಟು ಇದ್ರ ವಯಸ್ಸು ಅಲ್ಲಿ ಇಡಬೇಡ, ಇದನ್ನೇ ಇಟ್ಕೊಳ್ತೀನಿ, ಸ್ವಲ್ಪ ಮುಂದೆ ಹೋಗ್ರಿ. ಇದ್ರ ವಯಸ್ಸು ಬಂದ್ಬಿಟ್ಟು ಒಂದೂವರೆ ವರ್ಷ, ಐದು ತಿಂಗಳು ಫಲ ಇದೆ, ಪ್ರೆಗ್ನೆಂಟು ಫೈವ್ ಮಂತ್ಸ್.
ಇವಾಗನಾ ಸರ್?
ಹಾಂ, ಈಗ ಫೈವ್ ಮಂತ್ಸ್ ಪ್ರೆಗ್ನೆಂಟು.
ಎಷ್ಟು ಏಜ್ ಇರುತ್ತೆ?
ಇದಕ್ಕೆ ಒಂದೂವರೆ ವರ್ಷ, ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಅದು ಫಸ್ಟ್ ಬಿಫೋರ್ ಅದು
ಅದಕ್ಕೆ ಒಂದು four years, four to five years ಆಗಿರುತ್ತೆ ಮೇಡಮ್ ಅದು.
four years. ಹ್ಮ್
ಇರಿ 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 ಇರಿ,
ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ಲ ಸರ್ ಇದು?
ಅದೇ ಹೇಳಕ್ ಬಂದೆ. ಇರಿ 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 ಇರಿ, ನಿಧಾನ ನಿಧಾನ ನಿಧಾನ, ಕಟ್ಟಕ್ ಬಿಡೋಣ ಒಳಗೇನೆ.
ಮನೆಗೆ ಹೋಗ್ತಾ ಇದೆ,
ಇರ್ಲಿ ಇರ್ಲಿ ಅಣ್ಣ, ಒಳಗೆ ಕಟ್ಬಿಡಿ.
ಸಾಯಂಕಾಲ ಆಯ್ತು.
ಸ್ಮೆಲ್ಗೆ ಇನ್ನೊಂದು ಹೋಗ್ಬಿಡುತ್ತೆ, ನಮ್ಗೇನು ತೊಂದರೆ ಮಾಡಲ್ಲ.
ಹ್ಮ್
ಅದೇ ಎಮ್ಮೆ ಎರಡು ಹೊರಗಡೆ ಇದ್ದಿದ್ರೆ ಅವು ನಾವು ಹತ್ತು ಜನ ಇಪ್ಪತ್ತು ಜನನೂ ಸಾಲಲ್ಲ. ಬಟ್ ಸೆಕೆಂಡ್ ಫಸ್ಟ್ ಎಮ್ಮೆ ಯಾಕೆ ಅದು ಸ್ಲೋ ಇದು ಅಂತಂದರೆ ಅದು ಒಂದು ಕರು ಹಾಕಿ ಅದು ಸ್ವಲ್ಪ ಇದಿದೆ. ಬಟ್ ಇದು ಮಗು ಥರ, ಇದಕ್ಕಿನ್ನ ಅಷ್ಟು ಇದಿಲ್ಲ ನೋಡ್ರಿ, ಅದಕ್ಕೆ ಓಡ್ಬಿಡ್ತು. ಇನ್ನೊಂದು ಎರಡು ಮೂರು ದಿನ ಬಿಟ್ಕೊಂಡ್ರೆ ಕಂಫರ್ಟೇಬಲ್ ಬಂದ್ಬಿಡುತ್ತೆ ನಮ್ಮ ಮಾತಿಗೆ, ನಮ್ಮ ಇದಕ್ಕೆ.
ಹ್ಮ್ ಹ್ಮ್
ಬಟ್ ಹಾಲು ಕರಿಯೋದ್ರಲ್ಲಿ ಜಫ್ರಾಬಾದಿ ಮಿಲ್ಕ್ ಹೀಲ್ಡ್ ಜಾಸ್ತಿ ಅದು ಕಂಪೇರಿಟಿವ್ಲಿ ಬೇರೆ ಎಮ್ಮೆ ತಳಿಗಳಿಗೆ.
ಹ್ಮ್
ಆಮೇಲೆ ಇನ್ನೊಂದು ಏನು ಹೇಳ್ತೀರ ಅಂದರೆ, ನಾಟಿ ಎಮ್ಮೆ ಸೀಮೆ ಎಮ್ಮೆ ಅಂತ ಇಲ್ಲ ಎಮ್ಮೆಗಳಲ್ಲಿ. ಎಮ್ಮೆಗಳು ಒಂದೇನೇನೆ ಫಾರಿನ್ ಅವರು ತಗೊಂಡು ಇನ್ಬ್ರೀಡಿಂಗ್ ಮಾಡೋಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಏನಿದೆ ಒರಿಜಿನಲ್ ಬ್ರೀಡ್ಗಳೇ ಇದ್ದಾವೆ, ಮುರ್ರಾ, ಸುರುಟಿ, ಆಮೇಲೆ ಇನ್ನ ಅದು ಯಾವ್ದ್ಯಾವ್ದೋ ಇದೆ, ಉದ್ದ ಕೊಂಬುಗಳಿದೆ. ಅದು ಅದು ಈ ಆರ್ ಎಕ್ಸ್ ಬೈಕ್ ಇಕ್ಕೊಂಡು ಇದು ಮಾಡ್ತಾರೆ, ಅದೇನೋ ಗೋಣಿನ ಅದೇನೋ ಅಂತಾರೆ, ದೇವಣಿ ಅದೇನೇನೋ ಇದೆ ಆ ಬ್ರೀಡ್ಸ್ ಎಲ್ಲನೂ. ಮುರ್ರಾ ತಳಿ ಬಂದ್ಬಿಟ್ಟು ಅಂದ್ರೆ ಕಂಫರ್ಟೇಬಲ್ ಆಗಿ ಸಾಕೋದಕ್ಕೆ ರೈತನಿಗೂ ಅನುಕೂಲ. ಮತ್ತು ಇದ್ರದ್ದು ಕೋಣನೇನೆ ಆರು ಕೋಟಿ ಏನೋ ಬಿಡ್ ಮಾಡಿ ಹರಿಯಾಣದಲ್ಲಿ ಹೇಳಿದ್ರಲ್ವ, ಆ ಥರ. ಇದ್ರದ್ದು ಸ್ಪೆಷಾಲಿಟಿ ಏನಂದರೆ ಕೋಡು ನೋಡ್ರಿ, ಈ ಥರ ರಿಂಗ್ ಬರೋದು ಈ ರೀತಿ. ಈಗ ನೀವು ನೋಡಿದ್ರಲ್ಲ ರಿಂಗ್, ಕರುಗೆ ರಿಂಗ್ ಇದೆ, ದೊಡ್ಡ ಎಮ್ಮೆಗೆ ಸ್ವಲ್ಪ ಹಿಂಗಿದೆ, ಕರುಗೆ ನೀಟಾಗಿ ರಿಂಗ್ ಇದೆ. ಆ ರಿಂಗಲ್ಲಿ ಅದರಲ್ಲೂ ಇನ್ನೂ ಬ್ರೀಡ್ ಜಾಸ್ತಿ ಅಂದರೆ ಒಂದು ರೂಪಾಯಿ ಕಾಯಿನ ಹೋಗೋಷ್ಟು ಮಾತ್ರ ಇರಬೇಕು ರಿಂಗು. ಅದು ಬ್ರೀಡ್ ವೈಸ್ ಇನ್ನೂ ಜಾಸ್ತಿ. ಆ ಕಾರಣಕ್ಕೇನೆ ಆ ಕೋಟಿಗಟ್ಟಲೆ ಅವರು ಬೆಲೆ ಕಟ್ಟೋದು ಎಮ್ಮೆಗಳಲ್ಲಿ. ತುಂಬ ಚೆನ್ನಾಗಿ ನೀಟಾಗಿದ್ದಾವೆ ಎಮ್ಮೆಗಳು. ಎಮ್ಮೆಗಳು ಯಾಕೆ ರೈತನಿಗೆ ಭಾಳ ಸ್ನೇಹ ಜೀವಿ ಮತ್ತು ಲಾಭದಾಯಕ ಅಂತಂದರೆ, ಹಸುವಿನ ಹಾಲು ಎರಡೂವರೆ ಲೀಟ್ರ್ ಹಾಲು ಎಮ್ಮೆ ಒಂದು ಲೀಟ್ರ್ ಹಾಲು ಹೊಡ್ಕೊಳುತ್ತೆ. ಆ ಫ್ಯಾಟ್ ಕಂಟೆಂಟ್ ಇರ್ಬೋದು.
ಜಾಸ್ತಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಎಮ್ಮೆದು.
ಹೌದು, ರೇಟ್ ವೈಸು ಅಷ್ಟೇನೆ ನೂರು ರೂಪಾಯಿ ಇದೆ ಏನೋ ಲೋಕಲಲ್ಲಿ. ಹ್ಞೂ ಎಮ್ಮೆ ಹಾಲು ನೂರು ರೂಪಾಯಿ ಇದೆ. ಸರಾಸರಿ ರೈತನಿಗೆ ಹತ್ತು ಲೀಟ್ರ್ ಅಂತಂದರೆ ಸಾವಿರ ರೂಪಾಯಿ ಅಲ್ಲೇ ಸಂಪಾದನೆ ಆಯಿತು. ಬೆಳಗ್ಗೆ ಹತ್ತು ಸಂಜೆ ಹತ್ತು ಅಂದರೆ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡುತ್ತೆ ಒಂದು ದಿನಕ್ಕೆ ಒಂದು ಎಮ್ಮೆ. ಅರವತ್ತು ಸಾವಿರ ಆಯಿತು. ಕರೆಕ್ಟಾಗಿ ಹತ್ತು ಹತ್ತು ಲೀಟ್ರ್ ಕರಿತಕ್ಕಂಥ ಎಮ್ಮೆ ಇಟ್ಕೊಂಡ್ರೆ ಒಂದು ಎಮ್ಮೆಯಿಂದ ಅರವತ್ತು ಸಾವಿರ ರೂಪಾಯಿ ಸಂಪಾದನೆ. ಬೇಡ, ಒಂದು ಐದು ಹತ್ತು ಸಾವಿರನೇ ಎತ್ತು ಬಿಸಾಕೋಣ, ಐವತ್ತು ಸಾವಿರ ಅಲ್ಲೇ ಇರುತ್ತೆ. ಅದನ್ನು ಮಾಡೋ ರೀತಿನಲ್ಲಿರಬೇಕು. ನಾವು ಕಟ್ಕೊಂಡ್ಬಿಟ್ಟಿದ್ದೀರಿ ಅಂದ್ಬಿಟ್ಟು ಆ್ಯಡ್ಗಳು ನೋಡಿಕೊಂಡು ನಂದಿನಿ ಹಾಲು ನೋಡಿದ್ದೀರೋ ಈ ಗೋಶಾಲೆ ಹಿಂಗೆ ಹಿಂಗೆ ಅನ್ಕೊಂಡು ಮಾಡಿಬಿಟ್ರೆ ಆಗಲ್ಲ.
ಹ್ಮ್
ಅನಿಮಲ್ ಹಸ್ಬೆಂಡ್ರಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ಎಲ್ಲ ಕಾರ್ಯಕ್ಕೂ ರಜೆ ಐತೆ, ಬಟ್ ಅನಿಮಲ್ ಹಸ್ಬೆಂಡ್ರಿಗೆ ರಜೆ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಬೇರೆದು ಎಲ್ಲದಕ್ಕೂ ರಜೆ ಇದೆ. ಮದುವೆ ಆದ್ರೂ ಇವಾಗ ನೋಡ್ರಿ, ಬೇರೆ ಕೆಲಸಕ್ಕೆ ರಜೆ ಹೆಂಗಿರುತ್ತೆ, ವೀಕೆಂಡ್ ಅನ್ನೋದೈತೆ.
ಏನಕ್ಕೆ ಸರ್? ಹೌದು, ವೀಕೆಂಡ್ಸ್ ಇರುತ್ತೆ.
ಇದಕ್ಕೆ ವೀಕೆಂಡು ಇಲ್ಲ, ವೀಕ್ ಡೇನೂ ಇಲ್ಲ. All day sir, every day three sixty five days ಕೂಡ we should be on work.
ಹ್ಮ್
ಆ ರೀತಿನಲ್ಲಿ ಇದು
ಅದು ಒಂದಿನನೂ ಕೂಡ ನಾವು ಬಿಟ್ಟು ಹೋಗಕ್ಕಾಗಲ್ಲ ಸರ್, ಆಗಲ್ಲ, ಕಷ್ಟ ಆಗುತ್ತೆ.
ಆಗಲ್ಲ. ಈಗ ಯಾರಾದರೂ ರೈತರು ರಜಾ ಹಾಕಿರೋದು ಕೇಳಿದ್ದೀರಾ?
ಇಲ್ಲ,
ಅದು ಇಲ್ವೇ ಇಲ್ಲ. ಹುಟ್ಟಿಂದ ಹಿಡಿದು ಸಾಯೋರ್ಗು.
ತೋಟದಲ್ಲೆಲ್ಲ.
ಬಟ್ ರೈತನಿಗೆ ರೈತನೇ ರಾಜ.
ಹ್ಮ್
ಅವ್ನು ಏನು ಮಾಡಿದ್ರು ಸ್ವ ಇಚ್ಛೆಯಿಂದ ಅವನು ಮಾಡಿ ಸಂಪಾದನೆಗೂ ಅಷ್ಟೇ ಇತಿಮಿತಿ ಅಲ್ಲ, ಖರ್ಚು ಮಾಡೋದಕ್ಕೂ ಅಷ್ಟೇ ಇತಿಮಿತಿ ಇಲ್ಲ.
ಹೌದು.
ಅದಕ್ಕೆ ರೈತನಿಗೆ ರೈತನೇ ರಾಜ. ಅಣ್ಣ ಟೀ.